ನಿಮ್ಮ ಅಮ್ಮ ಕೇಸ್ಕೊಂಡು ನಿಮ್ಮ ಅಮ್ಮನ್ ಯಾರಿಗ ಅಡ್ಡ ಇಟ್ಕೊಡ್ತಾನೆ ಕೊಡ್ಬೇಕಾ ಅಥವಾ ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಅಲ್ಲೋ ನನಗೆ ತಾಮನ್ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ತಾಮನ್ ಕೊಡ್ತೀನಿ ಏನು ಗೌಡ ಹೌದಾ ನಿಮ್ಮ ಅಮ್ಮನ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಇರ್ತೀಯ ಒಲೆಯರೋನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆಯವನಿಗೆ ಯಾಕೋ ಹಾಕ್ತೀಯ ಹ್ಞೂ ಏ ಲವಪ್ಪ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮನ ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನರ್ ಮಗನೇ ನಿನ್ನ ಅಮ್ಮ ಅಮ್ಮನ ಹೆಂಗಿಲ್ಲ ಮಾಡಿ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಷ್ಟು ಸುಲಭವಾಗಿ ಇದಲ್ಲಿದ್ದರೆ ಇಂಥ ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣ ಅವನ ಅಮ್ಮನ ಒಲೆ ಸೂಳೆ ಮಗನ ಕೆಲ್ಗೆ ಏನಾಗುತ್ತೋ ಐದು ವರ್ಷ ನಾನು ಶಾಟ ಕೇಳೋಕಾಗತ್ತೇನು ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಕೊಡ್ತೀನಿ ನಿನ್ನ ಅಮ್ಮನ ಅವ್ನು ಕರ್ಕಂಡ್ ಮನೇಲಿ ಯಾಕೋ ಮಲಗಿಸ್ಕೊಂತೀಯಾ ಕಿಂತಾಟೆ ಎತ್ತಿಬಿಟ್ಟು ಹೋಗು ಸುಳೆ ಮಗ ಅವನು ಅಣ್ಣ ಬರಿಬಿಡಾ ದೈವ ಬಿಟ್ಟು ನಾನು ಕಿಂತಾಟೆ ಎತ್ತಿಬಿಟ್ಟೈತಾನೋ ನಿನ್ನ ಅಮ್ಮ ನಿನ್ನ ಮನೆಯವರಿಗೆ ಅವನು ತಾಮನು ಕೊಡ್ತೀನಿ ಬರಿ ದುಡ್ಡಲ್ಲ ಅನ್ ಸುಳೆ ಮಗ ಇಲ್ಲ ನಾನು ದುಡ್ಡು ತಾಮನು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಅಮ್ಮನ ಹೋಗಿ ಏನು ಮಾತಾಡ್ತಾ ತಗೊಂಡು ಬರ ಸುಳೆ ಮಗ ನಡಿ ನಡೆ ನಡೆ ನಿನ್ನ ಅಮ್ಮ ನಡೆಯೋ